Hello guys, ಹೇಗಿದ್ದಾರೆ ಎಲ್ಲರೂ? I hope you are all good. So ಈ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ಥರ ಎನ್ರೋಲ್ಮೆಂಟ್ ಆಗಬೇಕು ಅನ್ನೋ ಪ್ರೋಸೆಸ್ನ ಹೇಳ್ಕೊಡ್ತೀನಿ. ಸೊ ಫಸ್ಟ್ ನಿಮ್ email I D, PhonePe U P I I D and debit card ನ ಸೈಡ್ ತೆಗೆದಿಟ್ಕೊಳ್ಳಿ. If ನಿಮಗೆ ಜಿಮೇಲ್ ಐಡಿ ನೆನಪಿಲ್ಲ ಅಂದ್ರೆ ಸಿಂಪ್ಲಿ Google ನ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಸೈಡ್ ಅಲ್ಲಿ ಕಾಣ್ತಿರೋ ಐಕಾನ್ ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಜಿಮೇಲ್ ಐಡಿ ಸಿಗುತ್ತೆ. If PhonePe U P I I D ಗೊತ್ತಿಲ್ಲ ಅಂತಿದ್ರೆ ಫೋನ್ ಪೇ ಓಪನ್ ಮಾಡ್ಕೊಂಡು ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡಿದ್ರೆ ಇಲ್ಲಿ ನಿಮಗೆ ಯು ಪಿ I D ಸಿಗುತ್ತೆ. ಇದನ್ನ ಒಂದು ಪೇಪರ್ ಅಲ್ಲಿ ಬರೆದಿಟ್ಕೊಳ್ಳಿ. ಇದೆಲ್ಲ ಆದ್ಮೇಲೆ ನಿಮ್ ಡೀಟೇಲ್ಸ್ ನ ಫಿಲ್ ಮಾಡಿ. ನಿಮ್ ಫಸ್ಟ್ ನೇಮ್, ಲಾಸ್ಟ್ ನೇಮ್, ನಿಮ್ phone number and email I ಡಿನ correct ಆಗಿ ಮೆನ್ಷನ್ ಮಾಡಿ. ನೆನಪಿರ್ಲಿ, ಇಮೇಲ್ I ಡಿಲಿ ಎಲ್ಲ ಸ್ಮಾಲ್ ಲೆಟರ್ಸೇ ಬರುತ್ತೆ, ಯಾವುದೇ ಕ್ಯಾಪಿಟಲ್ ಲೆಟರ್ಸ್ ಬರಲ್ಲ. ಸೊ ಇದೆಲ್ಲ ಆದ್ಮೇಲೆ ನೀವು ಅಕೌಂಟ್ ಯೂಸರ್ ನೇಮ್ನ ಹಾಕ್ಬೇಕಾಗುತ್ತೆ. ಸಿಂಪ್ಲಿ ಇಲ್ಲಿ ನೀವು ನಿಮ್ಮ ಇಮೇಲ್ I ಡಿನ ಹಾಕ್ಬಹುದು, ಇಲ್ಲ ಅಂದ್ರೆ ನಿಮ್ first name and last name ನ ಅಷ್ಟೇ ಯೂಸರ್ ನೇಮ್ ಆಗಿ ಹಾಕ್ಬಹುದು. Then ಒಂದು ಸ್ಟ್ರಾಂಗ್ ಪಾಸ್ವರ್ಡ್ ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಪಾಸ್ವರ್ಡ್ ಅಲ್ಲಿ capital letter, small letter, special character and digits ಎಲ್ಲ ಮಿಕ್ಸ್ ಆಗಿರಬೇಕು. ಐಡಿ ಅಂಡ್ ಪಾಸ್ವರ್ಡ್ ನ ಸೇವ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನೀವು ಯಾವ ಕೋರ್ಸ್ ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಆ ಕೋರ್ಸ್ ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. Career skill, brand mastery, digital mastery, finance mastery, data analytics and high demanded skills. ಇದೆಲ್ಲ ಆದ್ಮೇಲೆ ಪ್ರೊಸೀಡ್ ಟು ಪೇಮೆಂಟ್ ಕ್ಲಿಕ್ ಮಾಡೋ ಮುಂಚೆ ಈ ಒಂದು ವಿಷಯನ ತಲೆಯಲ್ಲಿ ಇಟ್ಕೊಳ್ಳಿ. ಒಂದ್ಸತಿ ನೀವು ಇಲ್ಲಿಂದ ಮುಂದೆ ಹೋದ್ರೆ ಪೇಮೆಂಟ್ ಕಂಪ್ಲೀಟ್ ಮಾಡಿನೇ ಹೊರಗಡೆ ಬರಬೇಕಾಗುತ್ತೆ. ಇಫ್ ನೀವು ಕಂಪ್ಲೀಟ್ ಪೇಮೆಂಟ್ ಮಾಡದೆ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿದ್ರೆ, ಇವಾಗ ಮಾಡಿರೋ ಪ್ರೊಸೆಸ್ನ ಮತ್ತೆ ಇನ್ನೊಂದ್ಸತಿ ನೀವು ಹೊಸ ಇಮೇಲ್ ಐಡಿಯಿಂದ ಮಾಡಬೇಕಾಗುತ್ತೆ. ಸೊ ಹುಷಾರಾಗಿ ಮಾಡಿ. ನೆಕ್ಸ್ಟ್ ಪೇಮೆಂಟ್ ಆಪ್ಷನ್ ಬರುತ್ತೆ. ಇಲ್ಲಿ ನೀವು ಫೋನ್ ಪೇ ಆ್ಯಪ್ನ ಯೂಸ್ ಮಾಡಿಕೊಂಡು ಪೇ ಮಾಡ್ಬೋದು. ಇಲ್ಲಿ ಪೇ ಅಂತ ಕ್ಲಿಕ್ ಮಾಡಿದ್ರೆ ನೀವು ಡೈರೆಕ್ಟ್ ಆಗಿ ಫೋನ್ ಪೇ ಇಂದ ಪೇ ಮಾಡಬಹುದು. ಇಫ್ ನಿಮ್ಮ ಹತ್ರ ಫೋನ್ ಪೇ ಇಲ್ಲ ಅಂದ್ರೆ ಬೇರೆ ಯು ಪಿ I ಆ್ಯಪ್ನ ಯೂಸ್ ಮಾಡಬಹುದು, Google Pay, Paytm, CRED, Amazon Pay ಈ ತರ. ನೆಕ್ಸ್ಟ್ ಇನ್ನೊಂದು ಆಪ್ಷನ್ ಕೂಡ ಇರುತ್ತೆ, U P I I D ಅಂತ. ಯು ಪಿ I ಐಡಿದಲ್ಲಿ ನೀವು ನಿಮ್ಮ ಯು ಪಿ I I D ಹಾಕ್ಬೋದು, ಇಲ್ಲ ಅಂದ್ರೆ ನಿಮ್ಮ ಪೇರೆಂಟ್ಸ್, ಫ್ರೆಂಡ್ಸ್ ಯಾರಾದ್ರೂ U P I I D hockey payment ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇಲ್ಲಿ ನಾನೊಂದು ಯು ಪಿ I ಐಡಿನ ಹಾಕಿ ತೋರಿಸ್ತೀನಿ. ಸೊ ಈ ತರ ಶೋ ಆದಾಗ ಪೇ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಫೋನ್ ಪೇಗೆ ಈ ತರ ಒಂದು ರಿಕ್ವೆಸ್ಟ್ ಬರುತ್ತೆ, ನೋಟಿಫಿಕೇಶನ್ ಬರುತ್ತೆ. ಈ ನೋಟಿಫಿಕೇಶನ್ ಕ್ಲಿಕ್ ಮಾಡಿದ್ಮೇಲೆ ನೀವು ಇಲ್ಲಿ ಪೇ ಅಂತ ಕ್ಲಿಕ್ ಮಾಡಿದ್ರೆ, ಸೊ ಸಿಂಪ್ಲಿ ಇಲ್ಲಿ ಪೇಮೆಂಟ್ ಮಾಡಬಹುದು ನೀವು. ಸೊ ಸಕ್ಸಸ್ಫುಲ್ ಆದ್ಮೇಲೆ ನೀವು ಸ್ಕ್ರೀನ್ ಶಾಟ್ ನ ಸೆಂಡ್ ಮಾಡಬಹುದು. ಎಸ್, ಇನ್ನೊಂದು ಲಾಸ್ಟ್ ಆಪ್ಷನ್ ಏನು ಅಂದ್ರೆ ಡೆಬಿಟ್ ಕಾರ್ಡ್. If ನಿಮ್ಮ ಹತ್ರ ಫೋನ್ ಪೇ ಆ್ಯಪ್ ಇಲ್ಲ ಅಥವಾ Google ಪೇ ಆ್ಯಪ್ ಇಲ್ಲ, ಯಾವುದೇ ಯು ಪಿ ಐ ಆ್ಯಪ್ ಇಲ್ಲ ಅಂದ್ರೆ ನೀವು ಡೆಬಿಟ್ ಕಾರ್ಡ್ನ, ಅಂದ್ರೆ ಎ ಟಿ ಎಂ ಕಾರ್ಡ್ನ ಯೂಸ್ ಮಾಡಿಕೊಂಡು ನಿಮ್ಮ ಪೇಮೆಂಟ್ನ ಮಾಡ್ಬೋದು. ಸೊ ಕಾರ್ಡ್ ಮೇಲೆ ತೋರಿಸಿರೋ ಟ್ವೆಲ್ ಡಿಜಿಟ್ ನಂಬರ್ನ ಹಾಕಬೇಕು, ನಿಮ್ಮ ನೇಮ್ ಹಾಕಬೇಕು and expiry date and month, year ಹಾಕಬೇಕು. ಅದಾದ್ಮೇಲೆ ಕಾರ್ಡ್ ಬ್ಯಾಕ್ ಸೈಡ್ ಅಲ್ಲಿ ಸಿ ವಿ ವಿ ಅಂತ ತ್ರೀ ಡಿಜಿಟ್ ನಂಬರ್ ಇರುತ್ತೆ. ಅದು ಹಾಕಿದ್ಮೇಲೆ ನಿಮ್ಮ ಪೇಮೆಂಟ್ ಕಂಪ್ಲೀಟ್ ಆಗುತ್ತೆ.